ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to ಡಿಫರ್ ಗೇಮಿಂಗ್. ಪಂದ್ಯವನ್ನು ಬದಲಿಸಿದ ರನ್ ಔಟ್ ಡೈರೆಕ್ಟ್ ನ ಹೊಡೆದಿದ್ದಾರೆ ಇಲ್ಲಿ ಯಶ್ ದಯಾಳ್ ಹಾಗೆ ಕ್ಯಾಮರಾನ್ ಗ್ರೀನ್ ಅವರು. ಜಾಕ್ ಫ್ರೇಸರ್ ಅವ್ರನ್ನ ಔಟ್ ಮಾಡಿದ್ದಾರೆ. ನಮ್ಮ rcb ತಂಡ ಪವರ್ ಪ್ಲೇ ಅಲ್ಲಿ ಬೆಂಕಿ ಆದಂತ ಪರ್ಫಾರ್ಮೆನ್ಸ್ ನ ಕೊಡ್ತಾರೆ. ಬೌಲಿಂಗ್ ಅಲ್ಲಿ ಫಸ್ಟ್ ಬ್ಯಾಟಿಂಗ್ ಮಾಡಿದ್ದು ಇಲ್ಲಿ ನಮ್ಮ rcb ತಂಡ. ಬೆಂಕಿ ಆದಂತ ರನ್ಸ್ ಬಂತು. ಸ್ಟಾರ್ಟಿಂಗ್ viratkohli ಹಾಗೆ ಡುಪ್ಲೆಸಿಸ್ ಅವರು ಬಂದ್ರು. ಆಮೇಲೆ ಇಲ್ಲಿ ಬಂದಿದ್ದು will Jacks ಹಾಗೆ ರಜತ್ ಪಾಟೀದಾರ್. ಸೂಪರ್ ಆದಂತ ಸೂಪರ್ ಫಿಫ್ಟಿನ ಹೊಡಿತಾರೆ ರಜತ್ ಪಾಟೀದಾರ್ ಅವರು. ಹಾಗೆ will Jacks ಅವರು ಕೂಡ ಸಿಕ್ಸ್ ಅಲ್ಲಿ ಡೀಲ್ ಮಾಡ್ತಾರೆ. ಫಸ್ಟ್ ಟೆನ್ ಓವರ್ಸ್ ಬೆಂಕಿ ಆದಂತ ಬ್ಯಾಟಿಂಗ್ ನ ಮಾಡ್ತಾರೆ. ಆಮೇಲೆ ಸೈಲೆಂಟ್ ಆಗಿ ಬ್ಯಾಟಿಂಗ್ ಮಾಡಿದ್ರು. ಇಲ್ಲಿ ಡಕ್ ಔಟ್ ಕೂಡ ಆಗ್ತಾರೆ ದಿನೇಶ್ ಕಾರ್ತಿಕ್ ಹಾಗೆ ಸ್ವಪ್ನಿಲ್ ಸಿಂಗ್ ಅವರು. ಆಮೇಲೆ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಬೌಲಿಂಗ್ ಪರ್ಫಾರ್ಮೆನ್ಸ್ ನ ಮಾಡ್ತಾರೆ. ಪ್ಲೇ ಆಫ್ ಅಲ್ಲಿ ಕಮ್ ಬ್ಯಾಕ್ ಮಾಡ್ತಾರೆ ನಮ್ಮ rcb ತಂಡ. ಫೋರ್ ವಿಕೆಟ್ಸ್ ನ ತೆಗಿತಾರೆ. ಇಲ್ಲಿ ಫ್ರೇ ಜೇಕ್ ಫ್ರೇಸರ್ ಅವರು ಕ್ರೀಸ್ ನ ಬಿಟ್ಟಿರ್ತಾರೆ. ಆಗ ಯಶ್ ದಯಾಳ್ ಅವರ ಕೈಗೆ ಟಚ್ ಆಗಿ ಡೈರೆಕ್ಟ್ ಹಿಟ್ ಆಗುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ಜೇಕ್ ಫ್ರೇಸರ್ ಫ್ರೇಸರ್ ಅವರು ನಾಯಿಗೆ ಹೊಡೆದಂಗೆ ಹೊಡೆಯಕ್ಕೆ ಸ್ಟಾರ್ಟ್ ಮಾಡ್ತಾರೆ rcb ತಂಡಕ್ಕೆ. ಆಮೇಲೆ ಮ್ಯಾಜಿಕಲ್ ರನ್ ಔಟ್ ನ ಮಾಡ್ತಾರೆ ಇಲ್ಲಿ ಯಶ್ ದಯಾಳ್ ಅವರು. ಕಂಟಿನ್ಯೂಸ್ ಟೂ ವಿಕೆಟ್ಸ್ ನ ತೆಗಿತಾರೆ. ಫಸ್ಟ್ ಬಂದಿದ ತಕ್ಷಣನೇ ಕ್ಯಾಚ್ ಔಟ್ ಆಗಿ ಔಟ್ ಆಗ್ತಾರೆ. ಇಲ್ಲಿ ಒನ್ ವಿಕೆಟ್ ತಗೋತಾರೆ ಯಶ್ ದಯಾಳ್ ಅವರು. ಆಮೇಲೆ ಸೆಕೆಂಡ್ ವಿಕೆಟ್ ಡೈರೆಕ್ಟ್ ಹಿಟ್ ಕೈಗೆ ಟಚ್ ಆಗಿ ಜೇಕ್ ಫ್ರೇಸರ್ ಅವ್ರನ್ನ ವಾಪಸ್ ಕಳಿಸ್ತಾರೆ. ಆಮೇಲೆ ಕ್ಯಾಮರಾನ್ ಗ್ರೀನ್ ಅವರು ಕೂಡ ರನ್ ಔಟ್ ನ ಮಾಡ್ತಾರೆ. ಈ ಒಂದು ಬೌಲಿಂಗು ಯಶ್ ದಯಾಳ್ ಅವರ ಕಡೆಯಿಂದ ಸೂಪರ್ ಆದಂತ ಡೆಲಿವರಿ ಅಂತಾನೆ ಹೇಳ್ಬೋದು. ಮ್ಯಾಜಿಕಲ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಯಶ್ ದಯಾಳ್ ಅವರ ಕಡೆಯಿಂದ. ಸ್ಟ್ರೈಟ್ ಆಗಿ ಅವರ ಕೈಗೆ ಟಚ್ ಆಗಿ ವಿಕೆಟ್ಗೆ ಬೀಳುತ್ತೆ. ಜೇಕ್ ಅವರು ಕ್ರೀಸ್ ನ ಬಿಟ್ಟಿರ್ತಾರೆ. ಈ ಒಂದು ರನ್ ಔಟ್ ಪಂದ್ಯವನ್ನೇ ಬದಲಿಸುತ್ತೆ ಅಂತ ಹೇಳ್ಬೋದು. rcb ತಂಡಕ್ಕೆ ಟಾರ್ಗೆಟ್ ನ ಕೊಟ್ rcb ತಂಡ ಟಾರ್ಗೆಟ್ ನ ಕೊಟ್ಟಿದ್ದು ಇಲ್ಲಿ ಒನ್ ಏಯ್ಟಿ ಏಟ್ ರನ್ಸ್ ನ rcb ತಂಡ ಕೊಟ್ಟಿದ್ದು. ಅಕ್ಷರ್ ಪಟೇಲ್ ಅವರು ಸ್ವಲ್ಪ ತಲೆನೋವಾಗ್ತಾರೆ rcb ತಂಡಕ್ಕೆ. ನಮ್ಮ rcb ತಂಡ ನಲವತ್ತೇಳು ರನ್ಸ್ ಇಂದ ಗೆದ್ದಿದೆ. ಗೈಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಇವಾಗಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಒಂದು ಲೈಕ್ ನ ಮಾಡಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್.